ನಮಸ್ತೆ ವೀಕ್ಷಕರೇ, ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ವಿನುತಾ ಪರಮೇಶ್. ವೀಕ್ಷಕರೇ, ಸಾಮಾನ್ಯವಾಗಿ ಒಂದು ಕತೆ ಹೇಗೆ ಶುರುವಾಗುತ್ತೆ ಹೇಳಿ? ಒಂದು ಊರಲ್ಲಿ ಒಂದು ರಾಜ ಅಂತ. ಆದರೆ ಈ ಕತೆ ಶುರುವಾಗೋದೇ ರಾಕ್ಷಸರಿಂದ. ಹಾಗಾದ್ರೆ ಯಾರೀ ರಾಕ್ಷಸರು, ಏನ್ ಮಾಡ್ತಾರೆ ಅನ್ನೋದನ್ನ ಅವರನ್ನ ಕೇಳ್ತಾ ಹೋಗ್ತೇನೆ. ಇವತ್ತು ನನ್ನ ಜೊತೆ ಆಲ್ಫಾ ಸಿನಿಮಾ ತಂಡ ಇದೆ, ಅವರನ್ನ ಮಾತಾಡಿಸ್ತಾ ಹೋಗ್ತೇನೆ. ಮೊದಲಿಗೆ ಅವರನ್ನ ಕಾರ್ಯಕ್ರಮಕ್ಕೆ welcome ಮಾಡ್ಕೊಳ್ತೀನಿ. ಈ ಸಿನಿಮಾದ ನಾಯಕ ಹೇಮಂತ್ ಕುಮಾರ್ ಇದ್ದಾರೆ. ಹೇಮಂತ್ ಅವರೇ, ಕಾರ್ಯಕ್ರಮಕ್ಕೆ ಸ್ವಾಗತ.
Yes madam, thank you.
ಇನ್ನು ಈ ಸಿನಿಮಾದ ನಾಯಕಿ ಗೋಪಿಕಾ ಶ್ರೀನಿವಾಸ್ ಅವರಿದ್ದಾರೆ. ಗೋಪಿಕಾ ಅವರೇ, ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ಕಾರ.
ಜೊತೆಗೆ ಇವರನ್ನ ವಿಲನ್ ಅಂತ ಹೇಳಕ್ ನನಗಂತೂ ಇಷ್ಟ ಇಲ್ಲ, ಆದರೂ ಈ ಸಿನಿಮಾದ ವಿಲನ್ ಕಾರ್ತೀಕ್ ಮಹೇಶ್ ಅವರಿದ್ದಾರೆ. ಕಾರ್ತೀಕ್, ಕಾರ್ಯಕ್ರಮಕ್ಕೆ ಸ್ವಾಗತ.
Thank you, thank you ma'am.
ಯಾಕೆ ಆಲ್ಫಾ? ನೀವು ಪ್ರಾಣಿಶಾಸ್ತ್ರ ಅಂತ ಎಲ್ಲ ಹೇಳ್ತಾ ಇದ್ದೀರಾ, ಏನಿದು ಪ್ರಾಣಿಶಾಸ್ತ್ರ? ಆಲ್ಫಾ ಅಂದ್ರೆ ಏನು ಅನ್ನೋದನ್ನ ಹೇಳೋದಾದ್ರೆ?
ಮೇಡಮ್, ಆ್ಯಕ್ಚುಲಾಗಿ ಆಲ್ಫಾ ಅಂದರೆ ಅನಿಮಲ್ ಕಿಂಗ್ಡಮಲ್ಲಿ ಈಗ ಮೋಸ್ಟ್ ಡಾಮಿನೆಂಟ್ ಅನಿಮಲ್ಸ್ಗೆ ಆಲ್ಫಾ ಅಂತಾರೆ.
ಹ್ಮ್
ಅಂದರೆ ಇನ್ನೊಂದು ಅರ್ಥ ಏನಂದರೆ, ಈಗ ಆಲ್ರೆಡಿ ಡಾಮಿನೆಂಟ್ದೇ ಒಂದು ಗ್ರೂಪ್ ಇರುತ್ತೆ ಅಂದ್ಕೊಳ್ಳಿ.
ಹ್ಮ್
ಈಗ ಲಯನ್ಸ್ದೋ ಇಲ್ಲ ಟೈಗರ್ಸ್ದೋ ಆಲ್ರೆಡಿ ಅದು ಎಲ್ಲದೂ ಡಾಮಿನೆಂಟೇ. ಬಟ್ ಅದರಲ್ಲಿ ಒಂದು ಒಂದು ಅನಿಮಲ್ ಅದಕ್ಕೂ ಒಂದು ಗ್ರೂಪಲ್ಲಿ ಒಂದು ರಾಜ ಥರ, ಒಂದು ಹೆಡ್ ಥರ ಇರುತ್ತಲ್ವ.
ಹ್ಮ್ ಹ್ಮ್
ಸೊ ಅದಕ್ಕೆ ಆಲ್ಫಾ ಅಂತ ಅನಿಮಲ್ ಇದರಲ್ಲಿ. ಸೊ ಹಂಗೆ ಹ್ಯೂಮನ್ಸ್ ಇದರಲ್ಲಿ ಬಂದ್ರೂ ಮನುಷ್ಯರಲ್ಲಿ ಡಾಮಿನೆಂಟ್ ಪೀಪಲ್ ಇರ್ತಾರಲ್ಲ, ಅವ್ರನ್ನ ಆಲ್ಫಾ ಅಂತಾರೆ. ಬಟ್ ಓನ್ಲಿ ಫಿಸಿಕಲ್ ಇದರಲ್ಲ, ಇಂಟೆಲೆಕ್ಚುಲಿ, ಫಿಸಿಕಲಿ ಮತ್ತು ಎಮೋಷ್ನಲಿ ಎಲ್ಲದರಲ್ಲೂ ಎಲ್ಲದರಲ್ಲೂ ಡಾಮಿನೇಟಿಂಗ್ ಒಂದು ಸ್ಟ್ರಾಂಗ್ ಕೆಪಾಸಿಟಿ ಅನ್ನೋ ಥರ.
ಹ್ಮ್
ನಮ್ಮ ಸಿನಿಮಾ ಇದಕ್ಕೆ ಬರೋದಾದರೆ, ಈ ಸಿನಿಮಾನಲ್ಲಿ ಜಾಸ್ತಿ ಜನ ಡಾಮ್ ನೀವು ನೋಡಿದ್ರೆ, ಟ್ರೈಲರ್ನ ನೋಡಿದ್ರೆ ತುಂಬ ಡಾಮಿನೆಂಟ್ ಪೀಪಲ್ ಇರ್ತಾರೆ.
ಹೌದು ಹೌದು ಹೌದು
ಅದರಲ್ಲಿ ಯಾವ ಥರ ಹ್ಯಾಂಡಲ್ ಮಾಡ್ತಾರೆ, ಯಾರು ಗೆಲ್ತಾರೆ, ಅವರು ಆಲ್ಫಾ ಅನ್ನೋ ಒಂದಿದು.
ಹ್ಮ್ ಇವನ್ ಟೈಟಲಲ್ಲೂ ಕೂಡ ಪ್ರತೀಕಾರ ಅನ್ನೋ ಪದ ಇದೆ. ಸೊ ಹಾಗಾಗಿ ನೀವು ಈ ಸಿನಿಮಾದಲ್ಲಿ ಪ್ರತೀಕಾರ ತಗೊಳ್ಳೋದಕ್ಕೆ ಹೋಗ್ತೀರಾ?
ಹೌದು madam, alpha hashtag men love vengeance ಅಂತ ಇದೆ.
ಹ್ಮ್
ಸೊ ರಿಯಲ್ ಲೈಫಲ್ಲೂ ಮೆನ್ ಲವ್ ವೈಲೆನ್ಸ್, ವೆಂಜನ್ಸ್ ಅದೆಲ್ಲ ಇದೆ, ಒಳಗಡೆ ಇರುತ್ತೆ ಮೆನ್ಗೆ, ಅದಕ್ಕೆ ಹೇಳಿದ್ವಿ.
ಇನ್ನು ಗೋಪಿಕಾ ಅವರೇ, ನಿಮಗೆ ಇದು ಮೊದಲನೇ ಸಿನಿಮಾ ಕನ್ನಡ. ಆ್ಯಕ್ಚುಲಿ ಗೋಪಿಕಾ ಅವರು ಕೇರಳದವರು, ಆದರೂ ಎಷ್ಟು ಚೆನ್ನಾಗಿ ಕನ್ನಡ ಮಾತಾಡಿದ್ರು ಅಂದರೆ ನನಗೆ ಖುಷಿ ಆಯಿತು. ಇದು ನಿಮ್ಮ ಮೊದಲನೇ ಸಿನಿಮಾ, ಹೇಗಿದೆ ಎಕ್ಸ್ಪೀರಿಯನ್ಸ್ ಆ್ಯಂಡ್ ರೆಸ್ಪಾನ್ಸ್ ಹೇಗಿದೆ ನಿಮಗೆ?
ತುಂಬ ಚೆನ್ನಾಗಿತ್ತು. First of all, thank you ನನ್ನ ಕನ್ನಡ ಕಾಂಪ್ಲಿಮೆಂಟ್ ಮಾಡೋಕ್ಕೆ. ತುಂಬ ಚೆನ್ನಾಗಿತ್ತು experience. Like you said, it's my first movie and ಇವಾಗ ತೆಲುಗುನು it's releasing, so I'm very very happy. And ಇಷ್ಟೊಂದು ಗ್ರೇಟ್ ಟೀಮ್ ಜೊತೆ ವರ್ಕ್ ಮಾಡೋಕ್ಕೆ ನನಗೆ ಒಂದು ಅವಕಾಶ ಸಿಕ್ಕಿದೆ with such a good director, the technicians, the cast as well as senior artist. So I am very happy.
ಇನ್ನು ನಾನು ಆಗಲೇ ಹೇಳ್ತಾ ಇದ್ದೆ ಇವ್ರನ್ನ ವಿಲನ್ ಅನ್ನೋಕ್ಕೆ ನನಗೆ ಇಷ್ಟ ಇಲ್ಲ ಅಂತ. ಕಾರ್ತಿಕ್ ಅವರೇ ಹೀರೋ ಆಗ್ತೀರಾ ಅಂತ ನನ್ನ ಅಂದರೆ ನನಗೆ ಈ ಪೋಸ್ಟರ್ಸ್ ಎಲ್ಲ ನೋಡ್ತಾ ಇದ್ರು ಹೀರೋಗೂ ಏನು ಕಮ್ಮಿ ಇಲ್ಲಪ್ಪ, ಇಬ್ಬರೂ ಒಂದೇ ಬಾಡಿ ಬಿಲ್ಡ್, ಜಿಮ್ ಎಲ್ಲ ಮಾಡಿ ಸಖತ್ತಾಗಿದೆ ಪರ್ಸ್ನಾಲಿಟಿ ಮತ್ತು ನಿಮ್ಮ ಕ್ಯಾರೆಕ್ಟರ್ ಕ್ಯಾರಿ ಮಾಡಿರೋದೆಲ್ಲ ತುಂಬ ಚೆನ್ನಾಗಿದೆ. ಯಾಕೆ ವಿಲನ್ ಕಾರ್ತಿಕ್ ಅವರೇ?
ಸಿ, ವಿಲನ್ ಅನ್ನೋದಕ್ಕಿಂತ ಹೆಚ್ಚಾಗಿ ಪಾತ್ರ ಸಿನಿಮಾಗೆ ಎಷ್ಟು ಪ್ರಾಮುಖ್ಯತೆ ಆ, ಕೊಡುತ್ತೆ ಅನ್ನೋದು ನನಗೆ ಮ್ಯಾಟ್ರ್ ಆಗುತ್ತೆ. ಸಿ, ಆಲ್ರೆಡಿ ನಾನು ಹೀರೋ ಆಗಿ ಸಿನಿಮಾಗಳು ಮಾಡ್ತಾಯಿದ್ದೀನಿ, ಬಟ್ ಇದು ತುಂಬ ಸ್ಪೆಷಲ್ ಅಂತ ಅನ್ನಿಸ್ತು. ತುಂಬ ಕಾಡಿದ ಪಾತ್ರ. ಹಾಗಾಗಿ villain, friend, whatever it is, you can call it whatever, ತುಂಬ ಮನಸ್ಸಿಂದ ಇಷ್ಟಪಟ್ಟು ಅದ್ರ ಮೇಲೆ ವರ್ಕ್ ಮಾಡಿ ರೆಡಿ ಮಾಡಿದ್ದಂಥ ಕ್ಯಾರೆಕ್ಟ್ರು. ಹೋಗಿ ನಿಂತ್ಕೊಂಡಾಗ ನನಗೆ ಖುಷಿ ಆಗ್ತಾಯಿತ್ತು.
ಈ ಸ್ಟೋರಿ ನೋಡ್ತಾ ಇದ್ರೆ ಒಂದು ಮಿಡಲ್ ಕ್ಲಾಸ್ ಹುಡುಗನ ಜೀವನಕ್ಕೆ ಅವನು ಸುತ್ತ ಇರುವಂತಹ ಕತೆ ಅಂತ ಅನ್ಸುತ್ತೆ. ಸೊ ಈ ಪಾತ್ರ ಹೇಗಿದೆ ಹೇಮಂತ್ ಅವರೇ?
ಮೇಡಮ್, ಅರ್ಜುನ್ ಅಂತ ಈ ಪಾತ್ರದ ಹೆಸರು.
ಹ್ಮ್
ಸೊ ಪಕ್ಕ ಒಂದು middle class family, middle class ಹುಡುಗರು ಈಗಿನ ಲೈಫಲ್ಲಿ ಹೆಂಗಿರ್ತಾರೋ ಸೇಮ್ ಅದೇ ಥರ ಅವನು ಇರ್ತಾನೆ.
ಹ್ಮ್
ಮಿಡಲ್ ಕ್ಲಾಸ್ ಹುಡುಗರು ಎಲ್ಲರಿಗೂ ಹೆಂಗಿರುತ್ತೆ, ಏನೋ ದೊಡ್ಡದಾಗಿ ನಾವೇನೋ ದೊಡ್ಡದಾಗಿ ಆಗಬೇಕು, ಸ್ವಂತವಾಗಿ ಏನೋ ಮಾಡಬೇಕು ಅಂತ ಆಸೆ ಹೆಂಗಿರುತ್ತೆ. ಮಿಡಲ್ ಕ್ಲಾಸ್ ತಂದೆ ತಾಯಿಗೆ ಚೆನ್ನಾಗಿ ಆಗಬೇಕು, ಸಕ್ಸಸ್ಫುಲ್ ಆಗಬೇಕು, ಬಟ್ ನಾವು ಅಂದ್ಕೊಂಡಂಗೆ ಓದಿ ಇದೇ ಆಗಬೇಕು ಅಂತ ಅವ್ರಿಗೇನೋ ಒಂದು ಡಿಫ್ರೆಂಟ್ ಇರುತ್ತೆ. ಎಂಡ್ ಪಾಯಿಂಟ್ ಒಂದೇ, ಸಕ್ಸಸ್ಫುಲ್ ಆಗಬೇಕು ಅಂತ.
ಹೌದು.
ಬಟ್ ಮಕ್ಳಿಗೆ ನನ್ನ ಪ್ಯಾಷನ್ನ ಫಾಲೋ ಮಾಡಿ ಏನೋ ಮಾಡಬೇಕು ಅಂತಿರುತ್ತೆ. ತಂದೆ ತಾಯಿಗೆ ಅದು ಅಷ್ಟು ರಿಸ್ಕ್ ತೊಗೊಳೋದು ಬೇಡ, ಅಕಸ್ಮಾತ್ ಎಲ್ಲ ನಾವು ಕನ್ಸರ್ನಿಂದ ಔಟ್ ಆಫ್ ಕನ್ಸರ್ನು ಇದೇ ರೂಟಲ್ಲಿ ಹೋಗಲಿ, ಈ ಎಜುಕೇಷನ್ ಮಾಡಲಿ, ಇಂಜಿನಿಯರಿಂಗ್ ಮಾಡಲಿ, ಇಲ್ಲ ಡಾಕ್ಟ್ರು ಮಾಡಲಿ, ಹಿಂಗೇನೋ ಇರುತ್ತಲ್ವ. ಸೊ ಆ ಥರದ್ದು ಅದೇ ಥರ ಟಿಪಿಕಲ್ಲು. ಮತ್ತು ಎಮೋಷ್ನಲ್ ಆಗು ಅಷ್ಟೇ, ಎಲ್ಲ ಥರ ಈ ಮಿಡಲ್ ಕ್ಲಾಸ್ ಜನಕ್ಕೆ ಹಂಡ್ರೆಡ್ ಪರ್ಸೆಂಟ್ ಕನೆಕ್ಟ್ ಆಗುತ್ತೆ ಮೇಡಮ್ ಆ ಕ್ಯಾರೆಕ್ಟ್ರು, ಆ ಪಾತ್ರ.
ನೀವು ಪ್ಯಾಷನ್ ಬಗ್ಗೆ ಮಾತಾಡ್ತಾ ಇದ್ರಿ, ನಿಮ್ಮದು ಇದು ಮೊದಲನೇ ಸಿನಿಮಾ. ಸೊ ನೀವು ಇದಕ್ಕೂ ಮುಂಚೆ ಬಿಸ್ನೆಸ್ ಮ್ಯಾನ್ ಆಗಿದ್ರಿ ಅಂತ ಕೇಳ್ಪಟ್ಟೆ. ಸೊ ಯಾಕಾಗಿ ಸಿನಿಮಾ?
ಅಲ್ಲ, ಬಿಸ್ನೆಸ್ ಮ್ಯಾನ್ ಆಗಿ ಅಂತೇನಿಲ್ಲ ಮೇಡಮ್, ಏನಾದ್ರು ಲೈಫಲ್ಲಿ ಏನೋ ಮಾಡ್ತಿರೋಗಲ್ಲ, ಎಜುಕೇಷನ್ ಆದಮೇಲೆ ಬಿಸ್ನೆಸ್ ನೋಡ್ಕೊಂಡು ಆ ಥರದ್ದು ಏನೋ ಮಾಡ್ತಾಯಿದ್ದೆ.
ಹ್ಮ್
ಬಟ್ ಅಂದರೆ ಅಲ್ಲಿ ಬರೋವರೆಗೂ ಟೈಮ್ ಸುಮ್ಮನೆ ಖಾಲಿ ಇರೋ ಬದಲು ಅಂತ ಸಿನಿಮಾಗೆ ಬರಬೇಕು ಅಂತ ಒಂದೇ ಪ್ಲ್ಯಾನು, ಒಂದೇ ಆಪ್ಷನ್ನು ಸಿನಿಮಾ.
ಹ್ಮ್
ಫಸ್ಟಿನ ಚಿಕ್ಕ ವಯಸ್ಸಿಂದನೂ ಸಿನಿಮಾ ಅಂದರೆ ತುಂಬ ಇಷ್ಟ, ಆ ಕಡೆ ಜಾಸ್ತಿ ಬಂದಿತ್ತು.
ಹ್ಮ್
ದೊಡ್ಡದಾಗಿ ಏನಾದರೂ ಮಾಡಬೇಕು ಅಂದಾಗ ಯಾರಿಗಾದರೂ ಆಗಲಿ ಹಾರ್ಡ್ ವರ್ಕು ಫಸ್ಟು ಬರುತ್ತೆ. ಸೊ ಎಷ್ಟೇ ಹಾರ್ಡ್ ವರ್ಕ್ ಮಾಡಿದ್ರು ನನಗೆ ಜೀವನದಲ್ಲಿ ಬೇಜಾರಾಗಬಾರ್ದು, ಅದು ಮಾಡಿದ್ರೆ ಇನ್ನೂ ಖುಷಿ ಆಗಬೇಕು ಅನ್ನೋದೇನಂದರೆ ಪ್ಯಾಷನ್ನ ಫಾಲೋ ಮಾಡಿದಾಗ ಅದಾಗುತ್ತೆ ಎಲ್ಲರಿಗೂ ಅಷ್ಟೇ. ಸೊ ನನಗೂ ಅದೇ ಪ್ಯಾಷನ್ನು, ನನಗೆ ಪ್ಯಾಷನ್ನು ಸಿನಿಮಾ, ಆ್ಯಕ್ಟಿಂಗು.
ನೀವು ಪ್ರಮೋಷನ್ ಟೈಮಲ್ಲೇ ಒಂದು ಹುಡುಗ ನಿಮ್ಮನ್ನು ಕೇಳ್ತಾನೆ, ಏನು ಮೆಸೇಜ್ ಕೊಡ್ತಾ ಇದ್ದೀರಾ ಅಂತ. ಆಗ ನೀವು ಹೇಳಿದ ಮಾತು ಆ್ಯಕ್ಚುಲಿ ತುಂಬಾ ಚೆನ್ನಾಗಿತ್ತು.
ಹೌದು ಮೇಡಮ್, ಫಸ್ಟು ನಾವು ಚೇಂಜ್ ಆಗಿ ಅದೇ ಅನ್ಸುತ್ತಲ್ವಾ, ಫಸ್ಟು
ಹೌದು, ಅದೇ.
School, I think
ನಾವು ಚೇಂಜ್ ಆಗಿ
ಏ ಹೌದು ಹೌದು.
business school, yeah.
First ನಾವು ಚೇಂಜ್ ಆಗಬೇಕು. ಸಮಾಜನ ಚೇಂಜ್ ಮಾಡಬೇಕು ಅಂದರೆ ಫಸ್ಟ್ ನಾವು ಚೇಂಜ್ ಆಗಬೇಕು. ಎಕ್ಸ್ಪೆಕ್ಟ್ ಮಾಡೋದಂದರೆ ನಾವು ಚೇಂಜ್ ಆಗಿ ಆಮೇಲೆ ಬೇರೆಯವ್ರನ್ನ ಚೇಂಜ್ಗೆ ಎಕ್ಸ್ಪೆಕ್ಟ್ ಮಾಡಬೇಕು.
ಇದು Asianet news network ಪ್ರಸ್ತುತಿ.